ಆಕಿಗೆ ಏನೋ ಅನ್ಬೇಡ, ಈ ಊರು ಸೊಸೆ ಅದಾಳ ಆಕಿ.
ಯಾಕೆ ನೀ ರೇಪ್ ಮಾಡೋದಿ ನನ್ನ? ಓ ಗೌಡ್ರ ಕಾಕಾರ ನಮಸ್ಕಾರ. ನಿಮ್ಮ ಪಾದಕ್ಕೆ ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಅವ್ವನ ಗಂಡನ ಮ್ಯಾಗಿರ್ಲಿಯಪ್ಪ. ಇಲ್ಲಿ ಬಾಳ ಇಂಪಾರ್ಟೆಂಟ್.
ಹಾ, ಐದು ಮಂದಿ ಹೋಗಿ ಕೊಟ್ಟು ಬರ್ರಿ. ಹಾ.
ಬಂದ್ ಮಾಡಿ ಬಂದ್ ಮಾಡಿ ಬಂದ್. ಏನ್ ಮಾಡತ್ತೀರಿ ನೀವು?
ಕಿಸ್.
ಏ
ಏ ತಡಿ ಒಂದ್ ಸೆಕೆಂಡ್, ಒಂದ್ ನಿಮಿಷ. ಏನ್ ಮಾಡತ್ತೀರಿ ನೀವು?
ಚುಮ್ಮ.
ಸುಮ್ಮ ಯಾರಿಗೆ?
ಕಿಸ್.
ನಾ ನಾ ಕೊಟ್ಟೆ, ನಾ ಕೊಟ್ಟೆ.
ನಾ ಏನಂತ ಹೇಳಿದ್ನಪ್ಪ, ನಾ ಹೋಗಿ ಯಾರು ಗಂಡಸರ್ ಕಿಸ್ ಕೊಡ್ತಾವ್ರ ಕೊಡೋದಿಲ್ಲ ಕೊಡೋದಿಲ್ಲ ಪಾಪ.
ಆ ವಾ ಬಾ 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 ಬಾ. ಅಯ್ಯೋ, ಈಕಿ ದ್ಯಾಮೋ ಬಂದ್ಲಿಕ್ಕಿಗೆ.
ಹಾ, ಎದ್ದು ಬಾ ಎದ್ದು ಬಾ ಎದ್ದು ಬಾ. ಹಾ, ಬಂದ್ ಮಾಡ. ಇದಕ್ಕೆ ಅಮ್ಮನ ಮ್ಯಾ ಹಾನ್ಬೇಕನ್ರಿ ಚಂದಗ. ಅಮ್ ಆಹಾ ಬರ್ಗೆಟ್ಟ ನಿಂತಾರ ಅವ್ರ. ಹಾ, ಅನಿಸುತ್ತಿದ್ದ ಯಾಕೋ ಇಂದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ. ಎಲ್ಲವ್ವ ನಿನ್ನ ಹಾಲು ಕುಡ್ದು ಜೋಗಳ ಕುಡ್ದು
ಉದೋ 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 ಉದೋ
ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ
ಗೋವಿಂದ.
ಜಾಡಿಸೋ.
ಕಟಿಯ ಕಟಿ.
ಏನ್ ಕಟ್ಯಾವ? ಹಾ, ಎದ್ದು ಬಾ, ಇನ್ನು ಹೇಳುದು ಅಟ್ಟ ಕೇಳೇನ. ಎದ್ ಏ ನಿನ್ನ ಅವನು ಬಾ, ಎದ್ದು ಪಂಡಾಪುರ್ ಪಿಂಡ್ರಿ ಮಗಳ. ಕಮಾನ್ ಎವ್ರಿಬಾಡಿ ಸ್ಟೂಡೆಂಟ್ ಆಗ್ಬೇಕು.
I can't believe this.
ಎದ್ದು ಬಾ ಇಲ್ಲ. ಇಂಪ ಈ ಇಂಪಾರ್ಟೆಂಟ್ ಬಾಯ್ ಮೈ ಬರ್ಬೇಕೀಗ.
ಏ ಅಣ್ಣ, ಏ ಶಿವಣ್ಣ, ಏ ಅಣ್ಣ, ಆಕಿಗೆ ಏನೋ ಅನ್ಬೇಡ, ಈ ಊರು ಸೊಸೆ ಅದಾಳ ಆಕಿ.
ಹಾ, ಯಾಕೆ ನೀ ರೇಪ್ ಮಾಡೋದಿ ನನ್ನ? ಓ ಗೌಡ್ರ ಕಾಕಾರ ನಮಸ್ಕಾರ. ನಿಮ್ಮ ಪಾದಕ್ಕೆ ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಅವ್ವನ ಗಂಡನ ಮ್ಯಾಗಿರ್ಲಿಯಪ್ಪ. ಇಲ್ಲಿ ಬಾಳ ಇಂಪಾರ್ಟೆಂಟ್ ಐತಿ. ಏನಪ್ಪ ಕೈ ಮುಗಿದು ಕಾಲು ಬೀಳ್ತಾನೆ, ನಮ್ಮ ಅವ್ವನ ಗಂಡ ಹಾಡ ಬರ್ತಾನ.
ಫೋನ್ ಹಚ್ಲೇನ?
ಯಾರು ನಮ್ಮ ಅಪ್ಪಗ?
ಮತ್ತೆ ಅರ್ಜೆಂಟ್ ಐತೆ ಅಂದ್ರೆ ಪಲ್ವಿಗೆ ಮತ್ತೆ ಏನಾರ.
ಕ್ಯಾ ಹೇ ಆಧಾರ್ ಕಾರ್ಡ್ ದಿಖ್ತಾ ಪ್ಯಾನ್ ಕಾರ್ಡ್ ಹೈ.
ಕಂಗ್ರ್ಯಾಚುಲೇಷನ್.
ಇಲ್ಲಿ ನೀನು ಅಣ್ಣ ಮುತ್ತನ ಕಡೆ ಬಾನಿ, ಒಟ್ಟ ಕಡೆ ಇರು, ನನ್ನ ಕಡೆ ಬಾ.
ಸ್ಕ್ಯಾನ್ ಕರೋ.
ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನೆ. ಇವರು ನಿರ್ಮಾಪಕರ ಅದಾರ, ನಿರ್ದೇಶಕರ.
ಪ್ರೊಡ್ಯೂಸರ್ ಯಾವನ?
ಇವು ಇವ ಆಧಾರ್ ಕಾರ್ಡ್ ಲಿಂಕ್ ಮಾಡ. ಅವ ಈಚೆ ಕಡೆ ಬಾಯ್ಲೆ, ನೀನು ಅವನು ಬಾಯ್ಲೆ. ನಾ ಹಾಡ ಆಡಿದಕ್ಕೆ ನೀವು ನಾಲ್ಕು ಮಂದಿ ಬ್ಯಾಗ್.
ಏಯ್ ಏ ಆಕೆ ಯಾಕೆ ಕುಂತಾರಲ್ಲ? ಏ ಸ್ನೇಹ ಬೈಲಿ.
ಏ ಹೋಯ್ ನೀ ಇಲ್ಲದೆ ಧಾರವಾಡ.
ಹಾ, ಧಾರವಾಡ
ಈಗ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಅಂತ ಬಂದಯಪ್ಪ. ಹಾ, ಇಲ್ಲಿ ಬಾಯ್ಲೆ, ಈಚೆ ಕಡೆ ಬಾರೋ. ಏ ನನ್ನ ಬಾಯ್, ಏ ಅಲ್ಲಿ ನೋಡಿ ನಗಬೇಡ, ಇಲ್ಲಿ ಯಾರು ನೋಡಿ ನಗ.
ಅಲ್ಲೇ ನೋಡ್ತಿತ್ತು.
ಏ ಮೀರಾನ ಇಲ್ಲಿ ಹೋದವ.
ಏ ಮೇರಾ, ಏ
ಏ ಕಾಕಾ ಅಣ್ಣ ದಯವಿಟ್ಟು ಬರ್ಲಿ, ನನ್ನ ಆಧಾರ್ ಕಾರ್ಡ್ ಹಿಡ್ಕೊ ಬರ್ರಿ.
ಏ ಅವ ಬ್ಯಾಡ ಬಾ, ಪಾಪ ಅನ್ನ ಗೊತ್ತಿಲ್ಲ.
ಇಲ್ಲಿ ಎಬಸಂದ ಎಬಸ್ಬೇಕು, ಇಳಿಸಂದ ಎಬಸ್ಬೇಕ.
ಏ ನಾ ಮಾಡ್ತೀನಿ ಬಾ ಇಲ್ಲ ಅಂದ.
ಹಾ, ಏ ನೀ ಬ್ಯಾಡ, ಅಲ್ಲೇ ಬೇಕು ನೀ. ಕೈಯ ಹಿಡ್ಕೋರಿ ಕೈಯಾಗ.
ಒಟ್ಟು ಅವಂಗೂ ನಾನ ಬೇಕು.
ಹಾ, ಈಗ ಹಿಡ್ಕೊರ್ ಕೈಯಾಗ ಒಟ್ಟ ಹಚ್ಚಂದ ಹಚ್ಬೇಕ ಅಣ್ಣ.
ಈ ಬಂಧನ
ಒಂದ್ ನಿಮಿಷ ಒಂದ್ ನಿಮಿಷ. ಒಟ್ಟ ನಡಕ್ ಬೈಕ್ದ ಯಾರು ಮಾತಾಡಕ್ ಹೋಗ್ಬೇಡ್ರಿ. ಸೌಂಡ್ದ ಎಲ್ಲಿದಾನಪ್ಪ? ಆರಾಮದಿಯಪ್ಪ?
ಕೈ ಕೆಲಸ ಕೊಡ.
ನಿನ್ನ ಪಗಾರ ಇಷ್ಟತನ ನಿನ್ ಮ್ಯಾಗ ಕೊಟ್ಟಿದ್ದಲ್ಲ, ನಿನ್ ಮ್ಯಾಗ ಪಗಾರ ಕೊಡ್ತೇನೆ ನಾನು ನಿನಗ. ಏನಪ್ಪ ಅಂದ್ರೆ ಎಬಸಂದ ಎಬಸ್ಬೇಕು, ಇಳಿಸಂದ ಇಳಿಸ್ಬೇಕ.
ಏನದ?
ಹಾ
ನನಗೆ ಗೊತ್ತೈತೋಳ ಕೆಂಪ್.
ಹಾ ಇದು ಸರಿ. Start. One two three music start.
ನಮ್ ತಂಗಿ ಕಲ್ಯಾಣಿ.
ಹಾ ಚೋಕಾಕ ಹಾಡ.
ಅಣ್ಣ ನೀನ್ ನಾಳೆಗೆ ಹಚ್ಚ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಏ ಇವತ್ತು ಬೇಡ, ನಾಳೆಗೆ ಹಚ್ಚ.
ಬಂದ್ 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 ಬಂದ್.
ವಾವ್.
ಏನ್ ಹಚ್ಚಿದೆ ನೀ? ಒಂದ್ ಕೆಲಸ ಸೌಂಡ. You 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 this you you
ಏಯ್ ಏಯ್
ಈ ಪಗಾರ ತಟ್ಟ ಆತ್ ನಿಂದ. ಈ ಹಾಡಿಗೆ ನೀವು ನಾಲ್ಕು ಮಂದಿ ಡ್ಯಾನ್ಸ್ ಮಾಡ್ಬೇಕ. ನೀ ಎದ್ದ ಬಾ ಅಂತ ಅದಕ್ಕೆ ಹೇಳಿ ನಾನು ನಿನಗ.
ಅಣ್ಣ ನಾನು ಕುಂತ್ ನೋಡ್ತಂತ.
ಕುಂತ್ ನೋಡೋ ಮೊಕ್ಕಲ್ ನೋಡಿ ನೀ. ನೀ ಆ ಹಾಡಕ್ ಬೇಡ ಹೋಗ್ ಕಾಕ, ಈ ಹಾಡು ಬೇರೆ ಗಪ್ರ ಒಂದ್ ಐದು ನಿಮಿಷ ಮುಚ್ಚಿರ್ಲಿ ಅವನ. ಒಂದ್ ಚಾದರ ಹಚ್ಚಿ ಮಲಗಿಸ್ರ ಅವನ. ಹಾ ಈ ಹಾಡಿಗೆ ತಡಿ ಒಂದೇ ಡ್ಯಾನ್ಸ್ ಮಾಡ್ತೀರಿ. Okay, one two three music start. ಹಾ ಏ ತಡಿ, ಅವನು ಯಾವ ಎಲ್ಲಿ ಕರ್ಕೊಂಬಂದಾರ್ರಿ ಅವನು? ನನ್ನ ಹಾಡು.
ಏ ಶಿವ, ಏಯ್ ಪಗಾರ ಕೊಟ್ಟೈತಿಲ್ಲ?
ಹಾ ಹಾ ಕೊಟ್. ಅಯ್ಯೋ ಒಂದ್ ಕೆಲಸ ಜೆ ಸಿ ಬಿ ಹಚ್ಚಿ ಮುಚ್ಚಿರಿ ಇನ್ನೊಬ್ಬಕಿನ. ಇಲ್ಲಿ ಬಾ, ಅಲ್ಲಿ ಯಾಕೆ ಹಿಂದೆ ರೊಕ್ಕ ಕೊಟ್ರೆ ಹಂಗೆ ಚೆನ್ನಾಗಿ ಕಳೆದವ್ರು ಐದ್ನೂರ ಇಲ್ಲ ಮೂರು ಎಂಟೆಂಟು ಸಾವಿರದ ನಿಮಗೆ. ಹಾ start, one two three music start. ಹಾ
ಆವ್ ವಾ ಬಾ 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 ಬಾ. ಅಯ್ಯೋ ಈಕಿ ದ್ಯಾಮೋ ಬಂದ್ಲಿಕ್ಕಿಗೆ.
ಹಾ ಎದ್ದು ಬಾ ಎದ್ದು ಬಾ ಎದ್ದು ಬಾ. ಹಾ ಬಂದ್ ಮಾಡು. ಇದಕ್ಕೆ ಯಾವ ಡ್ಯಾನ್ಸ್ ಅಂತಾನ? ಯಾರ ಡ್ಯಾನ್ಸ್ ಅಂತಾರ? ಅವ್ವಾ ತಾಯಿ ಅಂದ್ರ ಅವ್ವಾ ತಾಯಿ
ಏ ಚಲ್ರ ಎಲ್ಲ ಮುಂದಕ್ಕೆ ಬಾ.
ನೀ ನನಗನ್ನ ಸಪೋರ್ಟ್ ಮಾಡು. ಆಧಾರ್ ಕಾರ್ಡ್ ಲಿಂಕ್ ಮಾಡು, ಪ್ಯಾನ್ ಕಾರ್ಡ್ ಹೋಗಿಲ್ಲ ನೀನು.
ಏ ಅಣ್ಣ ಎಲ್ಲರೂ ಡ್ಯಾನ್ಸ್ ಮಾಡಿದ್ರು, ಪಲ್ವಿ ಯಾಕಂಗ್ ಮಾಡಿ?
ಅಕ್ಕ ಇಂದ ಅಕ್ಕಿಗೆ ಯಪ್ಪ ಅಂದ್ರ ಟೈಮ್ ಯಾಡಾಗತ್ಲ ಈಗ ಆಕಿ ವಾಕಿಂಗ್ ಮಾಡಕತ್ತಾಳ.
ಏಯ್ ಶಿವಣ್ಣ ವಾಕಿಂಗ್ ಅಲ್ಲಿ
ಏನ್ ಬೇಕಾಗೈತಿ ಯವ್ವ? ಗೋಡ್ರ ಆಶೀರ್ವಾದ ಮಾಡ್ಯಾರಲ್ಲ ಆಗ. ಏನ್ ತಂದ ಅರ್ಶಿನ ಬೇರೆ ಒಂದ ಕಟ್ಟೋದು ಉಳ್ದೈತಿ. ಯಪ್ಪ, ಈ ಹಾಡು ಹೆಂಗೈತಿ ಗೊತ್ತೈತಿ? ಡ್ಯಾನ್ಸ್ ಮಾಡಿದ್ದ. ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ಸ್ಟೋವ್ ರಿಪೇರಿ ಮಾಡ್ಯಾರ ಬಂದಾರಿ. ನೀ ಮನಿ ಒಳಗ ಸಣ್ಣಗ ಗ್ಯಾಸ್ ಸೋರಾಕತ್ತಿದ್ರ, ಪೈಪ್ ಏನಾರ ಲೀಕೇಜ್ ಆಗೈತೆ ಅಂದ್ರೆ ಒಟ್ರು ಕೂಡ ರಿಪೇರಿ ಮಾಡ್ತಾರಪ್ಪ. ಎಲ್ಲಾರು ವಾವ ಅನ್ಬೇಕಾ? ನಿಮ್ಮ ಒಟ್ರು ಕಾಲಾಗಿನ ಪಾದ ಜೆರಾಕ್ಸ್ ಕೊಡ್ರಿ, ಕೊಳ ಹಾಕೋತಾನೆ. ಅಟ್ರು ವಾವ ಅಲ್ಲೋ ಯಪ್ಪ, ವಾವ. ಏ ಕೆಂಪಂಗ, ಏ ವಾವ ಅನ್ನಕತ್ತಿಲ್ಲ. ಹ್ಞೂ, ಚಕ್ ಚಕ್. ಅವಳೊಬ್ಳು ಸ್ವಪ್ನ ಸುಂದರಿ. ನೀ ಅಲ್ಲೋ ನಿಮ್ಮ ಅವನು ವಾ ಅಲ್ಲ ವಾಂತಿ ಮಾಡಾಕತ್ತಿ. ವಾ ವಾ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ
ಉವ್ಯಾ.
ನಡೆದರೆ ನಾಟ್ಯ ಮಯೂರಿ,
ಉವ್ಯಾ, ಉವ್ಯಾ.
ಊರ ಮಧ್ಯದಲ್ಲಿ ನಡೆದಳ ನಾರಿ,
ವಾ, ವಾ, ವಾ.
ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ?
ಏನಂತ?
ಸೂಜಿ ದಾರ ಕೂದ್ಲ ಪಿನ್ನ ಅದಾವೇನ್ರಿ ಅವು? ಬರ್ರಿ ಅಕ್ಕಾರ ಬರ್ರಿ, ಇಪ್ಪತ್ತೆಂಟು ರೂಪಾಯಿ ನಲವತ್ತಾರು ಸಾಮಾನ ಕೊಡಾರ ಬಂದಾರಿ. ನಿಮ್ ಊರ ಬಸ್ ಸ್ಟ್ಯಾಂಡ್ದಾಗ ಒಂದಕ್ಕೆ ಹೋದ್ ಎರಡು ರೂಪಾಯಿ ತೋತಾರಲ್ಲ, ಇವ್ರ ನೋಡ್ರ ತುವಾರ ಐದು ರೂಪಾಯಿ ಕೊಟ್ಟು ಕೊಟ್ಟ.
ಏಯ್,
ಹಾ, ಈ ಹಾಡು ಬೇಡಪ್ಪ, ಎಲ್ಲಾರು ಭಜನೆ ಪದ ಕೇರ್ಲು.
ನಾವು ಡ್ಯಾನ್ಸ್ ಮಾಡಲ್ಲ,
ಏನ್ ಮಾಡ್ತೀರಿ?
ಹಾಡ್ತೀವಿ.
ಹಾಡ್ತೀರಿ? ಈಗ ಭಜನಿ ಪದ ಸಾಂಗ್ ನೆಕ್ಸ್ಟ್ ಸಾಂಗ್ ಐತಿ, ಇಂಪಾರ್ಟೆಂಟ್ ಐತಿ. ಭಜನಿ ಪದ ಹಾಡ ಹಾಸ್ತಾನೆ, ಆ ಹಾಡಿ ಡ್ಯಾನ್ಸ್ ಮಾಡಿ ಹಾಡ ಹಾಡ್ಬೇಕ.
ಹಾ ಹಾ.
ಓಕೆ, ಬಾ ಕಾಕ. ಹಾ ಬಾ. ಏನ್ ಹಾಕೊಂಡಿನಿ?
ಅಯ್ಯೋ, ನಿನ್ನ ಕಡೆ ಅರ್ಧ ಲಕ್ಷ ಇರ್ತದೆ.
ಇಂಪಾರ್ಟೆಂಟ್ ಹಾಡೈತಿ ಭಜನೆ ಪದ. ಒನ್ಸ್ ಒಂದ್ ಸೆಕೆಂಡ್ ಮಾಮ, ಏನ್ ಜೂಮ್ ಮಾಡತ್ತೀನಪ್ಪ? ಹಾ, one two three music start. Cow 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 cow.
ಹಾ, ಡ್ಯಾನ್ಸ್ ಮಾಡ್ರಿ. ಏಯ್
ತಿಂತಿನಾನ ತನಿನಾನ ತಾನಿನ ತೋ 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 ಗೋಲಿನಾನ ತನಿನಾನ ತಾನಿನ ಬಂದ್. ಇದು ಐದು ಕೋಟಿ ಕನ್ನಡಿಗರ ಶಕ್ತಿ.
ಅಣ್ಣ, ನನಗೆ ಇದ್ರಾಗ ಒಂದ ವರ್ಡ್ ಗೊತ್ತಾತ.
ಹಾ, ಯಾವುದು?
ತಾನಿ ನಾನ ತಾನಿ ನಾನ ಸನ್ನಿ ಲಿಯೋನ್ ತೋ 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 ಅಂತದ.
ಅಂದ್ರ ಸತ್ತಾಗ ಬಂದ್ ಮನ್ ಮುಚ್ಚರ ಅಂದಂಗದ. ಈ ಹಾಡಿಗೆ ನೀವು ನಾ ಡ್ಯಾನ್ಸ್ ಮಾಡ್ಬೇಕ. ಮಾಡ್ತೀರಿ?
ಹಾ
ಏನಾತ್ ಕಾಕ? ಹಾ, ಅಲ್ಲೇ ಕರೆಂಟ್ ಹಿಡ್ಕೋ, ಅಟ್ರು ಕೂಡ ಎಬ್ಬಿಸ್ತಾರ.
ಎಬಸ್ ಎಬಸ್ ಎಬಸ್.
ಹಾ, ಒಂದೇದಿಂದ ಮ್ಯೂಸಿಕ್ ಸ್ಟಾರ್ಟ್. ಮುತ್ತು ಮಾಮ ವಾಟಿಕ ಶಾಂಪು ಹಚ್ಚಿ ತೊಳೆದನ.
ಹಾ ಹಾ, ಸಮಾಧಾನ ಅಪ್ಪಿ.
ಒನ್ ಟೂ ತ್ರೀ ಸ್ಟಾರ್ಟಿಂಗ್ ಇದೆ ಮ್ಯೂಸಿಕ್ ಸ್ಟಾರ್ಟ್. ಓಕೆ, ಹಾ ಓಕೆ, ಹಾ ಈ ಹಾಡಿಗೆ ಡ್ಯಾನ್ಸ್ ಮಾಡ್ಬೇಕು. ಸ್ಟಾರ್ಟಿಂಗ್ ಒಂದೇ ಮಾಮ. Okay start. ಏ ಅವ್ನು ಎಲ್ಲಿ ಕರ್ಕೊಂಡ್ ಬಂದಾರ್ಲಿ ಅವನೇ? ಓಕೆ, ಹಾ
ಆ ಆ ರಾಜು ಕ್ಯಾ ಬಾತ್ ಹೈ? ಏ, ರಾಜು ದೆ-
ಬಂದ್ ಮಾಡಿ.
ಶಿವಣ್ಣ ಒಳಗೋಬಾನಿ.
ನಿನ್ನ ಅವನು ಡ್ಯಾನ್ಸ್ ಮಾಡಂತ ನಾ ಅಂದನ್ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಿಲ್ಲ.
ಮೇನ್ ಸ್ವಿಚ್ ಬಂದಾಕಿತ್ ನೋಡಿ ಅಣ್ಣ ನಿಂದ.
ಅಲ್ಲ, ಎಲ್ಲ ಬಿಟ್ಟು ಭರತನಾಟ್ಯ ಡ್ಯಾನ್ಸ್ ಮಾಡ್ದ ಎಲ್ಲ ಕೂಡಿ ರೇಷನ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ. ಮನ್ಯಾಗ ಹೆಂಡತಿ ಮಕ್ಕಳದಾರ ಮುಂಜಾನೆ ಡೈವರ್ಸ್ ಮಾಡಕಚ್ಚಿ.
ಅಲ್ಲ, ಮೇನ್ ಸ್ವಿಚ್ ಬಂದಾಕಿತ್ ನಿಂದ.
ಸೂಚ್ ಎಲ್ಲ ಆಧಾರ್ ಕಾರ್ಡ್ ಲಿಂಕ್ ಆಗಿ ಹೋಗಿತ್ತು ನಂದ. ಏನು ಎಲ್ಲ ಬಿಟ್ಟು ಇಲ್ಲಿ ಕಾಲಿ ಹಿಡ್ದು ನಿಮ್ಮ ಅವನು ಮನುಷ್ಯರ ಮಗಳು. ಯವ್ವ, ಈ ಹಾಡು ಭಾಳ ಇಂಪಾರ್ಟೆಂಟ್ ಐತಿ, ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ ಗಂಡ ಮಕ್ಕಳ. ಇನ್ ಏನೈತಿಪ್ಪ ಅಂದ್ರೆ ಲಕ್ಷ ಕೊಟ್ಟು ನಿಮ್ಗೆ ಇಂಪಾರ್ಟೆಂಟ್ ಐತೆ. ಈ ಹಾಡಿನ ನಾವು ಹೋಗಿ ಯಾರು ಗಂಡಸರು ಕಿಸ್ ಕೊಡ್ತಲ್ಲ ಹಂಗ ಹೋಗಿ ನೀವು ನಾಲ್ಕು ಮಂದಿ ಕಿಸ್ ಕೊಡ್ಬೇಕು ಕೊಟ್ರು.
ಹಾ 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 ಇದು ಬೆಂಕಿ.
ಹಾ, ನೀ ಮೊದಲು ಯಾರು ರೊಕ್ಕ
ಏಯ್ ಸ್ನೇಹ, ಏಯ್ ಅಂದ್ರಲ್ಲಿ ನಾಲ್ಕು ಮಂದಿ ಒಬ್ಗ ಕೊಡ್ರಿ ನಡೀತೈತಿ.
ನಾವು ನಾಲ್ಕು ಮಂದಿ ಆರಿಸ್ತೇವ. ಆಮ್ಯಾಗ ಖಾಲಿ ಅದಾನ ರಾಜುನ ಎಲ್ಲಿದಾನವ?
ರಾಜು ಖಾಲಿ ಅದನ.
ಹಾ, ಚಂದ ಇದೆಯಲ್ಲಪ್ಪ ನೀನ್ ನೋಡ್ರಿ, ನನ್ನ ಮನ್ಸಿಗೆ ಇನ್ನೊಂದು ಬೇರೆ ಬೇರೆ ಆಕತ್ತೆ.
ಆ ಮುಗುದಿನ ತೊಗೊಂಡು ಹೋಗು.
ಶಿವಣ್ಣ, ಶಿವಣ್ಣ, ಮೊದಲು ನನಗ ಕೊಡ್ಬೇಕು ನೀ ಕಿಸ್ಸ.
ಏನದ?
ಏಯ್ ಏಟ ಬರ್ಗೆಟ್ಟನ ಬಾಯ್ತ.
ಅವ ನೋಡು, ಅವ ಎಟ್ ಬರ್ಗೆಟ್ಟ ನೋಡು ಅಂದ್ರ ಪಲ್ವಿ ಒಂದ್ ಕೊಡ್ಬೇಕು. ಹಾ, ಈ ಸಾಂಗ್ ಅಲ್ಲ, ಈ ಇಂಪಾರ್ಟೆಂಟ್ ಕೈಯಾಗ ಹಿಡ್ಕೋ ಕಾಕ. ಅದ್ನೇನ್ ಕೈ ಆಯ್ತು ಯಪ್ಪ, ನಿನಗೂ ಎಲ್ಲ ಬಿಟ್ಟು ಚಡ್ಡಿ ಮ್ಯಾಗ ಕಾಣೈತು. ನೀ ಎಲ್ಲ ಡಿಲೀಟ್ ಮಾಡ್ದಾನ ಕಾಕ. ತಡಿ, ಏ ಒಂದ್ ನಿಮಿಷ ಆಡ. ನಾ ಹೋಗಿ ಯಾರು ಕಿಸ್ ಕೊಡ್ತಾನ ಹೋಗಿ ಕೊಡ್ತೀರಿ ಗ್ಯಾರಂಟಿ. ಓಕೆ, ಒನ್ ಟೂ
ನನ್ ನನಗ ಕೊಡು.
ಏನು ಪುಣ್ಯ ಮಾಡಿಯೋ ರಾಜುನಿ.
ಏ ಯಾಕೆ ಏನಾತ?
ಈಗ ನಾಲ್ಕು ಮಂದಿ ಕೂಡಿ ನೀವು ಐದು ಮಂದಿ ಕೂಡಿ ರಾಜು ಕೊಡ್ಬೇಕು.
ಯಾ
ಏ ನಾಲ್ಕು ಮಂದಿ ಬೆಂಕಿ ಹಚ್ಚ ನಾ ಹೋಗಿ ಕಿಸ್ ಕೊಡ್ಬೇಕಂತ ಮಾಡ್ರಿ ನಡ್ಕಿ ಮೊದಲ ಅವ ಗಲ ಕಡದ ಎಟ್ಟು ಬರ್ಗೆಟ್ ಕುಂತು ಯಪ್ಪ. ಅಲ್ಲ, ಅವ್ ಗ್ಯಾಂಗ್ ರೇಪ್ ಮಾಡವ ಯಾರ ಅಲ್ಲ, ನಾವು ಕೊಡ್ಬೇಕ ನೋಡಿ ಹಲೆ ಹೆಂಗ್ ಕಡ್ದಲ್ಲ ತುಟಿ.
ಹಾ, ನಾವು ಕೊಡ್ತೀವಿ.
ಅಲ್ಲ, ನೀ ಒಟ್ಟು ಅವ್ನು ಚಲೋ ವರ್ಷ ಅವ್ನು. ಹಾ, ಈಗ ಹೋಗಿ ಅವ್ರು ಕಿಸ್ ಕೊಡ್ಬೇಕ. ಒಂದೇ ಮ್ಯೂಸಿಕ್ ಸ್ಟಾರ್ಟ್, ಮತ್ತೆ ಮುತ್ತು ಮೊಮ್ಮತ್ತು ಕುಂಡ್ರದಾನ ಯಪ್ಪ. ಹಾ, one two three music start.
Start. ಹೋರಿ ಪಟ್ನ ಹೋರಿ, ನಾಲ್ಕು ಐದು ಮಂದಿ ಹೋರಿ. ಏಯ್ ಮತ್ತೆ ಹೋಗ್ಲಿಲ್ಲ ಅಂದ್ರೆ ನಾ ತೌಡು ತಗೋತ್ ನೋ ಮತ್ತ. ಹಾ ಐದು ಮಂದಿ ಹೋಗಿ ಕೊಟ್ಟು ಬರ್ರಿ.
Okay sound. ಹಾ,
ಹಾ
ಬಂದ್ ಮಾಡಿ ಬಂದ್ ಮಾಡಿ ಬಂದ್. ಏನ್ ಮಾಡತ್ತೀರಿ ನೀವು?
ಕಿಸ್
ಏ
ಏ ತಡಿ ಒಂದ್ ಸೆಕೆಂಡ್, ಒಂದ್ ನಿಮಿಷ. ಏನ್ ಮಾಡತ್ತೀರಿ ನೀವು?
ಚುಮ್ಮ ಕಿಸ್.
ಸುಮ್ಮ ಯಾರಿಗೆ?
ನಾ ನಾ ಕೊಟ್ಟೆ ನಾ ಕೊಟ್ಟೆ.
ನಾ ಏನಂತ ಹೇಳಿದ್ನಪ್ಪ, ನಾ ಹೋಗಿ ಯಾರು ಗಂಡಸರು ಕಿಸ್ ಕೊಡ್ತಾವ್ರ ಕೊಡೋದಿಲ್ಲ ಕೊಡೋದಿಲ್ಲ. ಪಾಪ ಅವನ್ ಬರ್ಗೆಟ್ ಕುಂತಾನ. ಅಲ್ಲ, ಅವ್ನ್ ಹೋಗಿ ಕಿಸ್ ಕೊಡ್ಬಿಟ್ಟು ಇವ್ರಿಗೆ ಇವ್ರೇ ಕೊಡ್ಕೊಂಡ್ರ ಪಗಾರ ಹೆಂಗ್ ಕೊಡ್ದವ್ರಿಗೆ? ಕಾಕ ನೀ ಕಾಜಿ ಬೇಡ, ಮನೆಗೆ ಬರ್ತಾರ ಐದು ಮಂದಿ. ಅಲ್ಲಿ ನೋಡು ಜೊಲ್ಲ ಪಾಪ ನೋಡ.
ಈಕಿನ ಅಲ್ಲ, ನಿಮ್ಮ ಮೌನ ಅಲ್ಲಿ ನೋಡ, ಈಕಿನ ನೋಡ್ತೀನಿ ನೋಡಿ, ಎಷ್ಟು ಚಂದ ಐತಿ ಕೂಸ. ಕರಿ ಮುಖದ ಮ್ಯಾಗ ಚಂದ್ರ ಮ್ಯಾಗ ಕುಂತ ಬಂದಂಗ ಆಗೈತಿ. ಇರ್ಲಿಪ್ಪ, ನಿನ್ನ ಆಶೀರ್ವಾದ ಸದಾಕಾಲ ಹೆಂಗ ಇರ್ಲಿ. ದಯವಿಟ್ಟು ನಿಮ್ಮ ಸಹಕಾರ ಏನಾರು ತಪ್ಪಾಗ್ಯದ ಕ್ಷಮೆ ಇರ್ಲಿ. ನಾ ನಿಮ್ ಮೂರ್ ಸೈಡ್ ಒಂದ್ ನಾಲ್ಕನೇ ಸಲ ಐದನೇ ಸಲ ಬರಾಕತ್ತೇನಿ. ಇಲ್ಲೆಲ್ಲ ಕಮಿಟಿಯವ್ರ ಹೃದಯಪೂರ್ವಕ ಧನ್ಯವಾದ ತಿಳ್ಸಕ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಗೆ ಬುಕ್ ಮಾಡ್ಯಾರ, ಒಟ್ಟ ಹೊಳ್ಳೆ ನಮ್ಮ ಅಣ್ಣ ಹಾಕ್ಯಾರ ಗೊತ್ತೊಂದ್ ದಿವ್ಸಕ್ಕ. ಆ, ನಾನು ನನ್ನ ಹೆಂಡತಿ ಮಕ್ಕಳು ಕೂತ್
ಆ, ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಸ್ನೇಹ ಅವರ ಕಂಠಸಿರಿಯಲ್ಲಿ.
ಅವ್ರು ಹಾಡಕಾದ್ರೆ ನಟ್ರು ಮಕ್ಕೋತೀರಿ. ಹಾ, ಓಕೆ, ಇನ್ನೊಂದ್ಸಲ ಹೊಳ್ಳಿ ಬರ್ತೇನೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you, thank you, thank you so much.